ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ? ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ರೀ. ಸೊ ಹೊಸ ವರ್ಷ ನಿಮ್ಗೆ ಯಾವಾಗಲೂ ಸುಖ, ಶಾಂತಿ, ಆಯುಷ್ಯ, ಆರೋಗ್ಯ ಎಲ್ಲ ದೇವ್ರು ಕಲ್ಪಿಸಲಿ ಅಂತ ಬೇಡ್ಕೊತೇನೆ ರೀ. ಆಗ ನಾವು ಹೊಸ ವರ್ಷಕ್ಕಿಂತ ಮುಂಚೆ ಎಳ್ಳಮಾಸೆ ಅಂತ ಬರ್ತೈತಲ್ಲ, ಎಳ್ಳಮಾಸೆಗೆ ನಾವು ಎಳ್ಳು ಹೋಳಿಗೆ ಮತ್ತು ಶೇಂಗಾ ಹೋಳಿಗೆ ಮಾಡ್ಕೊಂಡಿದ್ವಿ. ಸೊ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆದ್ರಿ, ದಯವಿಟ್ಟು ಕ್ಷಮೆ ಇರಲಿ. ಸೊ ಮೊದಲಿಗೆ ಅದಕ್ಕೆ ಏನೇನು ಬೇಕು ಅಥವಾ ಏನೇನು ರೆಡಿ ಮಾಡ್ಕೋಬೇಕು ಅನ್ನೋದನ್ನು ಹೇಳ್ತೇನೆ ರೀ. ಮೊದಲು ಎಳ್ಳು ಹುರ್ಕೊಂಡು ಈ ರೀತಿ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಮತ್ತು ಶೇಂಗಾನು ಹುರ್ಕೊಂಡು ಅದನ್ನು ಸಿಪ್ಪಿ ತೆಗಿಯಾಕೆ ನಮ್ಮ ಅತ್ತೆಯರ ಕೈಯಾಗ ಕೊಟ್ಟಿದ್ದೆ. ನಮ್ಮ ಅತ್ತೆಯರು ಸಿಪ್ಪಿ ತೆಗೆದು ಅದನ್ನು ಕೇರಿ ಬ್ಯಾರೆ ಮಾಡಿಕೊಟ್ರು. ನೋಡ್ತಿರ್ಬೋದು ನೀವು, ಸಿಪ್ಪಿ ತೆಗ್ಯಾದ ಶೇಂಗಾ ಅಷ್ಟೇ ಬ್ಯಾರೆ ಮಾಡಾಕತ್ತಾರ. ಶೇಂಗಾ ಹೋಳ್ಗೆ ಎದಕ್ಕಂದ್ರೆ ಎಳ್ಳು ಹೋಳ್ಗೆ ನಮ್ಮ ಮನ್ಯಾಗ ಸ್ವಲ್ಪ ಜನ ತಿಂತಾರೆ, ಶೇಂಗಾ ಹೋಳ್ಗೆ ನಮ್ಮ ತಂಗಿಗೆ ಭಾಳ ಇಷ್ಟ ರೀ. ಹಾಗಾಗಿ ಶೇಂಗಾ ಹೋಳ್ಗೆನೂ ಮಾಡೋಣ ಅಂತಂದು ಮಾಡಾಕತ್ತಿದ್ವಿ. ಅದಕ್ಕೆ ಹಿಟ್ಟು ನಾದ್ಕೋಬೇಕಲ್ರಿ, ಹಾಗಾಗಿ ಮೈದಾ ಹಿಟ್ಟು ಒಂದು ತಾಟ್ನ್ಯಾಗ ಹಾಕ್ಕೊಂಡು ಎಣ್ಣೆ ಕಾಯಾಕಿಟ್ಟಿದ್ವಿ. ಅದಕ್ಕೊಂದಿಟ್ಟು ಸೋಡಾ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾದ್ಕೋಬೇಕಿತ್ತು. ಸೋಡಾ ಪುಡಿ ಭಾಳ ಹಾಕೋಬೇಡ್ರಿ, ಸ್ವಲ್ಪ ಹಾಕೋರಿ. ಆಮೇಲೆ ಎಣ್ಣೆ ಕಾದ ನಂತರ ಈ ರೀತಿ ಎಣ್ಣೆ ಹಾಕೊಂಡ್ಮೇಲೆ ಈ ಥರ ಬುರುಗ್ ಬರ್ಬೇಕು, ಅಷ್ಟು ನೀವು ಎಣ್ಣೆ ಕಾಸ್ಕೋರಿ. ಅದನ್ನು ಬಿಟ್ಟು ತೀರಾ ಕಾಸ್ಕೊಂಡ್ರಿ ಅಂದ್ರೆ ಹೊತ್ತಿದ ವಾಸನೆ ಬರ್ತೈತಿ. ಅದಕ್ಕೆ ಸಣ್ಣ ಉರ್ಯಾಗ ಇಟ್ಕೊಂಡು ಎಣ್ಣೆ ಕಾಸ್ಕೊಂಡು ಸ್ವಲ್ಪ ಸ್ವಲ್ಪನ ನೀರು ಹಾಕ್ಕೊಂಡು ಅದನ್ನು ಪುರೆ ಹಿಟ್ಟು ನಾದ್ಕೊತೇವಲ್ರಿ, ಆ ಹದಕ್ಕೆ ನಾದ್ಕೋಬೇಕು ನೋಡಿರಿ. ನಾದಾಕತ್ತೈತಲ್ರಿ, ಈ ರೀತಿ ಪುರೆ ಹಿಟ್ಟು ನಾದ್ಕೊಂಡಿರ್ತಾರೆ ಹದಕ್ಕೆ ನಾದ್ಕೊಂಡು ಒಂದಿಟ್ಟು ನೆನೆಯಾಕೆ ಬಿಡ್ಬೇಕು, ಒಂದು 5 ನಿಮಿಷ ಸಾಕು ಅಷ್ಟೇ ಸರಿ. ಅದಾದಮೇಲೆ ಶೇಂಗಾಕ್ಕೆ ಪುಡಿ ರೆಡಿ ಮಾಡ್ಕೋಬೇಕಲ್ರಿ. ಶೇಂಗಾ ಪುಡಿಗೆ ಫಸ್ಟ್ ಶೇಂಗಾ ಅಷ್ಟೇ ಮಿಕ್ಸಿ ಮಾಡ್ಕೊಂಡು ಅದು ಸಣ್ಣ ಆದಮೇಲೆ ಅದಕ್ಕೆ ಬೆಲ್ಲ ಹಾಕ್ಕೋಬೇಕ್ರಿ. ಬೆಲ್ಲ ಎಷ್ಟು ಹಾಕ್ಕೋಬೇಕಂದ್ರೆ ನೀವು ಶೇಂಗಾನ ತೊಗೊಂಡಿರ್ತೀರಲ್ಲ ಯಾವ ಅಳತ್ಯಾಗ, ಅದಕ್ಕಿಂತ ಸ್ವಲ್ಪ ಡಬಲ್ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊರಿ. ಮಿಕ್ಸಿ ಮಾಡ್ಕೊಂಡ್ಮೇಲೆ ಬೆಲ್ಲ ಹಾಕಿದ್ದು ಮಿಕ್ಸಿ ಮಾಡ್ಕೊಂಡ್ಮೇಲೆ ಈ ರೀತಿ ಆಕೈತ್ರಿ. ಸೊ ಶೇಂಗಾ ಪುಡಿ ರೆಡಿ ಆತ್ರಿ ಶೇಂಗಾ ಹೋಳ್ಗೆಗೆ. ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೋಬೇಕು, ಅದನ್ನು ಆಮೇಲೆ ನಾದ್ಕೊಳ್ಳೋಣ ರೀ. ಅದಕ್ಕಿಂತ ಮುಂಚೆ ಎಳ್ಳು ಪುಡಿ ಒಂದು ಮಾಡ್ಕೋಬೇಕಲ್ರಿ. ಹಾಗಾಗಿ ಎಳ್ಳು ಪುಡಿ ಮಾಡ್ಕೊಂಡಿದ್ದಕ್ಕೆ ಬೆಲ್ಲ ಮಿಕ್ಸ್ ಮಾಡಿ ಅದನ್ನು ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ಳೋಣ ರೀ. ಅದಕ್ಕಿಂತ ಮುಂಚೆ ನೀವು ಸಣ್ಣಗೆ ಒಡೆದಿದ್ರೆ ಬೆಲ್ಲ ಚಲೋ ರೀ, ಇಲ್ಲಂತಂದ್ರೆ ಹಿಂಗೆ ಥರ ನಾದ್ಕೋಬೇಕ್ರಿ. ಈ ರೀತಿ ಎಲ್ಲ ಮಿಜ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಸಣ್ಣಗೆ ರುಬ್ಕೋಬೇಕು ನೋಡಿರಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸಿಗೆ ರುಬ್ಕೋಬೇಕ್ರಿ. ಈ ರೀತಿ ಸ್ವಲ್ಪ ಅದು ಬೆಲ್ಲ ಹಾಕಿರ್ತೇವಲ್ಲ, ಕೆಳಗೆ ಅಂಟ್ಕೊಂಡಿರ್ತೈತಿ, ತೆಗೆದು ತೆಗೆದು ಮಿಕ್ಸಿ ಮಾಡಿ ಈ ಹದಕ್ಕೆ ಮಾಡ್ಕೋಬೇಕು ನೋಡಿರಿ. ಈ ಹದ ಆಗ್ಬೇಕು. ಸೊ ಇದನ್ನೊಂದು ತಾಟಿಗೆ ಹಾಕ್ಕೊಂಡ್ಮೇಲೆ ಸ್ವಲ್ಪ ಕನ್ನಿ ಕನ್ನಿ ಬೆಲ್ಲ ಉಳ್ದಿರ್ತೈತಲ್ರಿ, ಅದನ್ನು ತಕ್ಕೊಂಬಿಡ್ರಿ. ಇಲ್ಲಂತಂದ್ರೆ ಅದು ಹಂಗೆ ನಾದ್ಕೊಳಕತ್ರ ಹೋಳ್ಗೆ ಲಟ್ಸೋ ಮುಂದೆ ಅಲ್ಲಿ ಹೋಳ್ಗೆ ಹರಿತಾವ್ರಿ. ಅದೆಲ್ಲ ಪುಡಿ ರೆಡಿ ಆದಮೇಲೆ ಅವನ್ನ ಉಂಡೆ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೋಬೇಕಲ್ರಿ. ಹಾಗಾಗಿ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟು ನಾದ್ಕೊಳ್ಳೋ ಥರ ನಾದ್ಕೊಂಡು ಈ ರೀತಿ ಅದನ್ನು ಸಣ್ಣ ಸಣ್ಣ ಉಂಡೆ ಮಾಡ್ಕೋಬೇಕು ನೋಡಿರಿ.
ನೋಡ್ತಿರ್ಬೋದು ನೀವು ಎಷ್ಟು ಸಣ್ಣ ಉಂಡೆ ಮಾಡ್ಕೊಳಕತ್ತೇವಂತಂದು. ಎಲ್ಲನೂ ಉಂಡೆ ರೆಡಿ ಮಾಡಿ ಇಟ್ಕೋಬೇಕ್ರಿ. ಇದನ್ನು ಎಳ್ಳಮಾಸಿಗೆ ಮೊದ್ಲು ಉತ್ತರ ಕರ್ನಾಟಕ ಕಡೆ ಸ್ವಲ್ಪ ಜಾಸ್ತಿನೇ ಮಾಡ್ತಾರೆ ಅಂತ ಹೇಳ್ಬೋದು. ಎಳ್ಳಮಾಸಿಗೆ ಮೇಯ್ನಾಗಿ ಮಾಡೋದ ನಾವು ಎಳ್ಳು ಹೋಳ್ಗೆ ಮಾಡ್ತೇವೆ ರೀ. ಇದನ್ನು ಈ ಥರ ಎಲ್ಲ ಹೋಳ್ಗೆ ಮಾಡಿಕೊಂಡು ಉತ್ತರ ಕರ್ನಾಟಕ ಸೈಡ ಹೊಲಕ್ಕೆ ಹೋಗಿ ಊಟ ಮಾಡಿ ಬರೋದು ಮಜಾನ ಬೇರೆ ರೀ. ಇವು ಎರಡು ನಮ್ಮ ಮನೆ ರ್ಯಾಬಿಟ್ಸ್ ರೀ. ರ್ಯಾಬಿಟ್ಸ್ ಅನ್ನೋಕ್ಕಿಂತ ಹೆಚ್ಚಾಗಿ ನಮ್ಮ ಮನೆ ಮಕ್ಳು ಅಂತಲೇ ಹೇಳ್ಬೋದು. ಸೊ ಅವು ಎಳ್ಳುಂಡೆ ವಾಸನೆ ನೋಡಿಬಿಟ್ಟು ಎಲ್ಲೈತಿ ಎಲ್ಲೈತಿ ಅಂತ ಹುಡುಕ್ಯಾಡಕತ್ತಿದ್ವು. ಆಮೇಲೆ ಅದಕ್ಕೆ ಹೋಳ್ಗೆ ಲಟ್ಟಿಸ್ಕೋಬೇಕಿತ್ತಲ್ಲ, ಮೊದ್ಲು ಪುರ ಹಿಟ್ಟನ್ನ ಹದಕ್ಕೆ ನಾದ್ಕೊಂಡು ಇಟ್ಕೊಂಡಿದ್ವಲ್ಲ ರೀ ಮೈದಾ ಹಿಟ್ಟನ್ನ, ಅದನ್ನು ಸಣ್ಣ ಸಣ್ಣ ಇಷ್ಟು ಉಳ್ಳಿ ಮಾಡಿಕೊಂಡು ಈ ರೀತಿ ಲಟ್ಟಿಸ್ಕೋಬೇಕ್ರಿ. ಲಟ್ಟಿಸ್ಕೊಂಡ್ಮೇಲೆ ಆ ಎಳ್ಳುಂಡೆ ಮಾಡ್ಕೊಂಡಿದ್ವಲ್ಲ ಅದನ್ನು ಅದ್ರೊಳಗೆ ಇಟ್ಟು ಈ ರೀತಿ ತುಂಬಬೇಕು. ತುಂಬಿಂದ ಲಟ್ಟಿಸ್ಕೊಳ್ಬೇಕು. ತುಂಬ ತೀರಾ ತೆಳುವಾಗಿ ಲಟ್ಟಿಸ್ಕೋಬೇಡ್ರಿ, ಲಟ್ಟಿಸ್ಕೊಂಡ್ರೆ ಅದು ಹೂರ್ಣ ಹೊರಗೆ ಬಂದುಬಿಡ್ತೈತಿ. ಅದಕ್ಕೆ ಸ್ವಲ್ಪ ದಪ್ಪಗೇನೆ ಲಟ್ಟಿಸ್ಕೋರಿ, ತೊಂದರೆ ಏನಿಲ್ಲ. ತೀರಾ ದಪ್ಪನೂ ಬೇಡ, ತೀರಾ ತೆಳ್ಳಗೂ ಬೇಡ, ಮೀಡಿಯಮ್ ಸೈಜಲ್ಲಿ ಲಟ್ಟಿಸ್ಕೋರಿ. ಸೊ ಯಾವ ರೀತಿ ಅಂತಂದ್ರೆ ಇದನ್ನು ಲಟ್ಟಿಸ್ಕೊಳ್ಳೋ ಮುಂದೆ ನೀವು ಅಕ್ಕಿ ಹಿಟ್ಟು ಹಚ್ಚಿ ಲಟ್ಟಿಸ್ರಿ, ಹಂಗೆ ಲಟ್ಟಿಸ್ಬೇಡ್ರಿ. ಇಲ್ಲಾಂದ್ರೆ ಮೈದಾ ಹಿಟ್ಟಾದರೂ ಲಟ್ಟಿಸ್ರಿ, ಹಿಟ್ಟು ಹಚ್ಚಿ ಈ ರೀತಿ ಒಂದು ಹದಕ್ಕೆ ಲಟ್ಟಿಸ್ಬೇಕು ನೋಡಿರಿ. ಹಂಚು ಸೈಡ್ ಅಷ್ಟೇ ಲಟ್ಟಿಸ್ರಿ. ನಡು ಲಟ್ಸಿದ್ರಂದ್ರೆ ನಡುವ ದಪ್ಪ ತೆಳ್ಳಗಾಗಿ, ಹಂಚಿ ಕಡೆ ಅಂದರೆ ದಂಡಿ ಕಡೆ ನಿಮ್ಮದು ದಪ್ಪ ಬರ್ತೈತಿ. ಅದಕ್ಕೆ ದಂಡಿ ಕಡೆ ಲಟ್ಟಿಸ್ಕೊತ ಬಂದ್ರೆ ಈ ರೀತಿ ಬರ್ತೈತೆ ರೀ. ತೀರಾ ದಪ್ಪನೂ ಇಲ್ಲ, ತೀರಾ ತೆಳ್ಳಗೂ ಇಲ್ಲ, ಒಂದು ಅಳತೆ ಬರ್ತೈತಿ. ಇವನ್ನ ತೊಗೊಂಬಿಟ್ಟು ಬೇಯಿಸ್ಬೇಕ್ರಿ. ಈ ರೀತಿ ಒಂದೊಂದು ಹಂಚಿನ ಮೇಲೆ ಇಟ್ಬಿಟ್ಟು ಬೇಯಿಸ್ಬೇಕು. ಒಂದು ಹಂಚಿನಾಗ ಎಷ್ಟು ಸಾಧ್ಯನೋ ಅಷ್ಟು ಇಟ್ಕೊಂಡು ಬೇಯಿಸ್ಕೊರಿ. ತೀರಾ ಭಾಳಷ್ಟು ಇಟ್ಕೊಂಡ್ರೆ ನಿಮ್ಗೆ ಹೊಳ್ಸಾಡೋಕ್ಕಾಗಂಗಿಲ್ಲ, ಹಾಗಾಗಿ ಬೇಯಿಸ್ಬೇಕು. ಒಂದು ಎಷ್ಟಾಗುತ್ತೋ ಅಷ್ಟು ಸಾಧ್ಯ ಇಟ್ಕೊಂಡು ಬೇಯಿಸ್ಕೊರಿ. ನಾನು ಇವಾಗ 3 ಇಟ್ಕೊಂಡಿದ್ದೆ, 3 ಇಟ್ಕೊಂಡು ಈ ರೀತಿ ಬೇಯಿಸ್ಕೊಂಡಿದ್ದೀನಿ ರೀ. ನೋಡ್ಬೇಕು ಯಾವ ರೀತಿ ಆಗ್ಯಾವ ಅಂತಂದು. ಈ ಹದಕ್ಕೆ ಬೇಯಿಸ್ಕೋಬೇಕು ನೋಡಿರಿ. ತೀರಾ ಹೊತ್ತಿಸ್ಬೇಡ್ರಿ ಮತ್ತು. ಸೊ ತೀರಾ ಬೆಳ್ಳಗೂ ಮಾಡ್ಕೋಬೇಡ್ರಿ, ಒಂದು ಲೆವೆಲಲ್ಲಿ ಮಾಡ್ಕೋರಿ ಹೋಳ್ಗಿನ. ಇವನ್ನ ಒಂದು ತಾಟ್ನ್ಯಾಗ ತೆಗೆದ್ಬಿಟ್ಟು ನೆಕ್ಸ್ಟ್ ನಾವು ಮಾಡ್ಕೊಂಡಿರೋದು ಶೇಂಗಾ ಹೋಳ್ಗೆಗೆ ರೆಡಿ ಮಾಡಾದ್ವಿ. ಎಳ್ಳು ಹೋಳ್ಗೆ ಆಯ್ತು, ಶೇಂಗಾ ಹೋಳ್ಗೆಗೆ ಉಂಡೆ ಎಲ್ಲ ಕಟ್ಕೊಂಡು ಇಟ್ಕೊಂಡಿತ್ತು. ಸೊ ಒಂದೊಂದು ಇನ್ನೊಂದು ಸ್ವಲ್ಪ ಇತ್ತು, ಅದನ್ನು ಕಟ್ಟಾಕತ್ತಿದ್ರು. ಸೊ ಎಲ್ಲನೂ ಒಂದು ಅಳತ್ಯಾಗ ಕಟ್ಟಿ ಉಂಡೆ ಕಟ್ಟಿ ರೆಡಿ ಮಾಡಿ ಇಟ್ಕೊಂಡು ಅದನ್ನು ಸತ ಉಳ್ಳಿ ತೆಗಿಬೇಕಿತ್ತು. ಸೊ ಅದನ್ನು ಉಳ್ಳಿ ತಕ್ಕೊಳ್ಳೋಣ ಅಂತಂದು ರೆಡಿ ಮಾಡಿ ಇಟ್ಕೊಂಡ್ರೆ ನೋಡಿ ಇಷ್ಟೊಂದು ಇಷ್ಟ ಆಗ್ಯಾವ್ರಿ. ಭಾಳ ಏನು ಮಾಡಿಲ್ಲ ನಾವು ಶೇಂಗಾ ಹೋಳ್ಗೆ. ಸೊ ಅದನ್ನು ಉಳ್ಳಿ ಮಾಡಿಟ್ಕೊಂಡು ಲಟ್ಟಿಸಿದ್ರು. ಲಟ್ಸಿದ ಮೇಲೆ ಅದನ್ನು ಎಳ್ಳು ಹೋಳ್ಗೆನ ನೀವು ಹೆಂಗೆ ತುಂಬಿ ಮಾಡಿದ್ರಲ್ಲ ಅದೇ ರೀತಿನ ಸೇಮ್ ರೀ, ಏನೂ ಚೇಂಜ್ ಇಲ್ಲ. ಅದೇ ರೀತಿನ ಸೇಮಾಗಿ ತುಂಬಿ ಮುಚ್ಚಿ ಮೈದಾ ಹಿಟ್ಟು ಅಥವಾ ಅಕ್ಕಿ ಹಿಟ್ಟನ್ನ ತೊಗೊಂಡ್ಬಿಟ್ಟು ಲಟ್ಟಿಸ್ಬೇಕ್ರಿ. ಇದನ್ನು ಅದೇ ರೀತಿ ಸೇಮಾಗೆ ಲಟ್ಟಿಸ್ಕೊರಿ, ತೀರ ತಳ್ಳಗೆ ಬೇಡ, ತೀರ ದಪ್ಪನೂ ಬೇಡ. ಸೊ ಒಂದು ಅಳತೆ ಲಟ್ಟಿಸ್ಕೊರಿ. ನಾನು ನಿಮಗೆ ಮುಂಚೆನೇ ಹೇಳಿದೆ, ಬೆಲ್ಲದ ಕಣ್ಣು ಏನಾದರೂ ಇತ್ತು ಅಂತಂದ್ರೆ ಅವು ಹೋಳ್ಗೆ ಒಂದಿಟ್ಟು ಮ್ಯಾಲೆ ಹೂರ್ಣ ಹೊರಗೆ ಬರ್ತೈತಿ, ಇಲ್ಲ ಹೋಳ್ಗೆ ಹರಿತಾವಂತಂತ. ಸೊ ಇದ್ರೊಳಗೆ ಇತ್ತು ಅನ್ಸುತ್ತೆ ಸ್ವಲ್ಪ ಬೆಲ್ಲದ ಕಣ್ಣಿ, ನಾವು ನೋಡಿಲ್ಲ, ಸ್ವಲ್ಪ ಆಗಿದೆ ನೋಡ್ರಿ ಅಲ್ಲಿದ. ಸ್ವಲ್ಪ ಹೂರ್ಣ ಹೊರಗೆ ಬಂದೈತಿ ಮತ್ತು ಹೋಳ್ಗೆನೂ ಸ್ವಲ್ಪ ಹರಿದಂಗೆ ಆಗೈತಿ. ಅದಕ್ಕೆ ನೋಡಿ ಬೆಲ್ಲದ ಕಣ್ಣಿ ಇತ್ತಂದ್ರೆ ತೆಗೆದು ಬಿಡ್ರಿ, ಇಲ್ಲಂತಂದ್ರೆ ಹಿಂಗಾಗತ್ತೆ ಅದಕ್ಕೆ. ಸೊ ಇವನು ಎಲ್ಲ ಈ ಥರ ಹಂಚಿನ ಮೇಲೆ ಹಾಕ್ಕೊಂಡು ಬೇಯಿಸಿದ್ವಿ ರೀ. ಬೇಯಿಸಿದ ಮೇಲೆ ಅವು ಒಣಗಬೇಕು ರೀ. ಒಣಗಲಿಲ್ಲ ಅಂತಂದ್ರೆ ಹಸಿ ಬಿಸಿ ಹಂಗೆ ಆದಂಗೆ ಆಕೈತಿ. ಅದಕ್ಕೆ ಒಂದು ಪೇಪರ್ ಹಾಳೆ ಹಾಕಿ ಎಳ್ಳು ಹೋಳ್ಗೆ ಒಂದು ಸೈಡ, ಶೇಂಗಾ ಹೋಳ್ಗೆ ಒಂದು ಸೈಡ್ ಒಣಗಿ ಹಾಕೈತಿ. ನೋಡ್ತಿರ್ಬೋದು, ಇದು ಎಳ್ಳು ಹೋಳ್ಗೆ ರೀ. ಎಲ್ಲ ಆರ್ಲಿ ಅಂತಂದು ಒಣಗಿ ಹಾಕಿದ್ವಿ. ಇದು ಶೇಂಗಾ ಹೋಳ್ಗೆ ರೀ. ಸೊ ಇವೆಲ್ಲನೂ ಆರ್ಲಿ ಅಂತಂದು ಒಣಗಿ ಹಾಕಿದ್ವಿ. ನೀವು ಒಂದು ಸಲ ಬೇಕಂದ್ರೆ ಮನ್ಯಾಗ ನಾ ಯಾವ ರೀತಿ ಹೇಳಿದ್ದೀನಿ ಆ ರೀತಿ ಟ್ರೈ ಮಾಡಿರಿ. ಟ್ರೈ ಮಾಡಿದ ಮೇಲೆ ಯಾವ ರೀತಿ ಟೇಸ್ಟ್ ಆಗ್ಯಾವು ಅಥವಾ ಹೆಂಗಾಗೈತಿ, ಹೆಂಗೆ ಬಂದೈತೆ ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಅದೆಲ್ಲ ಆದಮೇಲೆ ಎಳ್ಳಮಾಸಿ ದಿನಾನ ದೇವ್ರಿಗೆ ನೈವೇದ್ಯ ಮಾಡ್ಬೇಕಲ್ರಿ. ಸೊ ಇದನ್ನು ನಾನು ದೇವ್ರಿಗೆ ನೈವೇದ್ಯ ಮಾಡಿ ಕಾಯ್ದು ಒಡೆದು ದೀಪ ಹಚ್ಚಿ ಪೂಜೆ ಮಾಡಿದ್ವಿ. ನೈವೇದ್ಯ ಮಾಡಿದ ಮೇಲೆ ಎಷ್ಟೋ ಮನ್ಸಿಗೆ ಸಮಾಧಾನ ಅನ್ನಿಸ್ತು. ಹಾಗಾಗಿ ನೈವೇದ್ಯ ಆದಮೇಲೆ ನಾವು ಎಲ್ಲರೂ ಊಟ ಮಾಡಿದ್ವಿ. ಎಳ್ಳಮಾಸಿ ದಿನ ಮಸ್ತ್ ಎಂಜಾಯ್ ಮಾಡಿದ್ವಿ. ಸೊ ನೀವು ಸಹ ನಿಮ್ಮ ಮನೇಲಿ ಒಂದು ಸಲ ಟ್ರೈ ಮಾಡಿ ಎಳ್ಳು ಹೋಳಿಗೆ ಮತ್ತು ಶೇಂಗಾ ಹೋಳಿಗೆ ಹೆಂಗಾಗೈತೆ ಅಂತಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮಗೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತಿಕಿ. ನಮಸ್ಕಾರ.